ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಇದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಲ್ಲುವೀರನಹಳ್ಳಿ ಗ್ರಾಮದಲ್ಲಿ ಇದೆ. ಇದರ ವಿಶೇಷತೆಯನ್ನು ಜೊತೆಗೆ ಇಲ್ಲಿಗೆ ಎರಡು ರೀತಿಯ ಕಥೆಯನ್ನು ಹೇಳ್ತಾರೆ. ಅದು ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಬಸ್ ಫೆಸಿಲಿಟಿನ ಹೇಳ್ತೀನಿ. ನಿಮಗೆ ಮದ್ದೂರಿಗೆ ಬಂದು ಅಲ್ಲಿಂದ ಮಳವಳ್ಳಿಗೆ ಬಸ್ ಸಿಗುತ್ತೆ. ಅಲ್ಲಿಂದ ಸುಮಾರು ಇಪ್ಪತ್ತು ರೂಪಾಯಿ ಕೊಟ್ಟರೆ ಆಟೋ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಡೈರೆಕ್ಟ್ ಮತ್ತಿತಾಳೇಶ್ವರಗೆ ಹೋಗುತ್ತೆ. ಅಥವಾ ಟೈಮಿಂಗ್ಸ್ ಬಸ್ ಪ್ರಕಾರ ಮಳವಳ್ಳಿಗೆ ಹೋದರೆ ನಿಮಗೆ ಅಲ್ಲಿಂದ K S R T C bus ಕೂಡ ಅವೈಲಬಲ್ ಇದೆ. ಇಲ್ಲ ಅಂದರೆ ಕೆ ಎಮ್ ದೊಡ್ಡಿಯಿಂದ ಕೂಡ ನೀವು ಹೋಗ್ಬೋದು. ದೇವಸ್ಥಾನಕ್ಕೆ ಮೊದಲೇ ಹೇಳಿದ ಹಾಗೆ ಎರಡು ರೀತಿಯ ಕಥೆ ಇದೆ. ಒಂದು ರೀತಿಯ ಹೇಳೋದಾದರೆ, ಒಂದು ದಂತಕಥೆಯ ಪ್ರಕಾರ ಒಬ್ಬ ಸಂತನು ಅಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಅವನ ಬಳಿ ಬಂದು ಒಂದು ಇರುವೆ ಬೆಟ್ಟ ಬೆಳೆಯಿತು. ಆ ಸ್ಥಳದಲ್ಲಿ ಹಸುಗಳು ಹಾಲನ್ನು ಚೆಲ್ಲುವುದನ್ನು ನೋಡಿದ ಗ್ರಾಮಸ್ಥರು ನಂತರ ಆ ಇರುವೆ ಬೆಟ್ಟವನ್ನು ಅಗೆದಾಗ ಅಲ್ಲಿ ಅವರಿಗೆ ಶಿವಲಿಂಗ ಸಿಕ್ಕಿತು ಅಂತ ಕರೀತಾರೆ. ಆದ್ದರಿಂದ ಹೀಗೆ ಮತ್ತಿತಾಳೇಶ್ವರ ಅನ್ನೋ ಒಂದು ದೇವಸ್ಥಾನ ಬೆಳೆದು ಬಂದು ನಿಂತಿದೆ ಇವತ್ತಿಗೆ. ಇಲ್ಲಿ ತುಂಬ ಜನರು ಭೇಟಿ ಮಾಡ್ತಾರೆ. ಅವರಿಗೆ ಯಾವುದೇ ರೋಗಗಳಿದ್ದರೂ ಕ್ಲಿಯರ್ ಮಾಡ್ಕೊಂಡು ಹೋಗುವಂಥ ಪದ್ಧತಿ ಇಲ್ಲಿ ರೂಢಿಯಾಗಿದೆ. ದೇವಸ್ಥಾನದ ಮುಂದೆಯೇ ನಿಮಗೆ ಬಸ್ ಫೆಸಿಲಿಟಿ ಸಿಗುತ್ತೆ. ಯಾವುದೇ ಬಸ್ಸಲ್ಲಿ ಬಂದರೂ ಅಲ್ಲಿ ಬಸ್ಸು ಸ್ಟಾಪ್ ಕೊಡುತ್ತೆ, ಅಥವಾ ಓನ್ ವೆಹಿಕಲ್ಸಲ್ಲಿ ಕೂಡ ಬರ್ಬೋದು. ಮೊದಲಿಗೆ ಈ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮುಂದೆನೇ ಒಂದು ಚಿಕ್ಕದಾದ ಕೊಳ ಕಾಣಿಸುತ್ತೆ. ಅಲ್ಲಿ ಕಾಲನ್ನ ತೊಳ್ಕೊಂಡು ತಲೆಗೆ ನೀರನ್ನ ಹಾಕ್ಕೊಂಡು ಇಲ್ಲಿ ನಮಸ್ಕಾರ ಮಾಡಿ ಶಿವನಿಗೆ ಚಿಕ್ಕದಾದ ಲಿಂಗಗಳನ್ನ ಇಟ್ಟಿರ್ತಾರೆ. ಆ ಗಂಟೆನ ಬಾರಿಸ್ಕೊಂಡು ಒಳಗಡೆ ಹೋಗಬೇಕು. ಆ ಪದ್ಧತಿ ನಾವು ಮುಂಚೆಯಿಂದ ಮಾಡ್ಕೊಬಂದಿರೋದು. ಯಾಕೆ ಅಂತ ನಾನು ನೋಡಿದಾಗ ಅಲ್ಲಿ ರಾತ್ರಿ ಹೊತ್ತು ಹಾವುಗಳು ಅಲ್ಲಿ ಸ್ನಾನ ಮಾಡಿರುತ್ತೆ. ಆ ಒಂದು ನಂಬಿಕೆ ಮೇಲೆ ಅಲ್ಲಿನ ನೀರನ್ನ ಹಾಕ್ಕೊಂಡು ಬರ್ತಾರೆ ತಲೆ ಮೇಲೆ ಅನ್ನೋದು ಒಂದು ನಂಬಿಕೆ. ನಂತರ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬರಬೇಕು. ಅದಾದ ನಂತರ ದೇವಸ್ಥಾನದ ಎಡಗಡೆ ಭಾಗದಲ್ಲಿರುವಂತಹ ಒಂದು ದೊಡ್ಡದಾದ ಕೊಳ, ಆ ಕೊಳದಲ್ಲಿ ಸ್ನಾನ ಮಾಡೋರು ಸ್ನಾನ ಮಾಡಿಕೊಂಡು ನಂತರ ದೇವಸ್ಥಾನಕ್ಕೆ ಬರಬೇಕು. ನಾನೀಗ ನಿಮಗೆ ತೋರಿಸ್ತಿರೋದು ಸುತ್ತಮುತ್ತ ಇರುವಂತಹ ದೇವಸ್ಥಾನದ ಜಾಗಗಳು. ಅಲ್ಲಿ ಇನ್ನೂ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾನೇ ಇದೆ. ಈ ಸುತ್ತಮುತ್ತ ಜಾಗದಲ್ಲಿ ಎಷ್ಟೋ ಜನ ಬಂದು ಅಡುಗೆ ಮಾಡ್ಕೊಂಡು ಅಲ್ಲೇ ಊಟನ ಮಾಡಿ ಹೋಗ್ತಾರೆ. ಜೊತೆಗೆ ಅಲ್ಲೇ ಅಂಗಡಿ ಫೆಸಿಲಿಟಿ ಕೂಡ ಇದೆ. ಇಲ್ಲಿ ಇನ್ನೊಂದು ಪ್ರಸಿದ್ಧವಾಗಿರೋದಂದರೆ ಮೃತ್ತಿಕೆ, ದೇವಸ್ಥಾನದಲ್ಲಿರುವಂತಹ ನಾಗನ ಮೃತ್ತಿಕೆ. ಅದನ್ನು ಹಾಕ್ಕೊಂಡು ಮುಖದಲ್ಲಿ ಏನೇ ಕಾಯಿಲೆಗಳಿದ್ದರೂ, ಚರ್ಮ ರೋಗಗಳಿದ್ದರೂ, ಯಾವುದೇ ತೊಂದರೆಗಳಿದ್ದರೂ ಅದನ್ನು ತಗೊಂಡು ಬಂದರೆ ನಿಮಗೆ ವಾಸಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಜೊತೆಗೆ ನಿಮಗೇನಾದರೂ ಅಲ್ಲಿ ತಗೊಳ್ಳೋಕ್ಕೆ ಅಂಗಡಿಯಲ್ಲಿ ಏನಾದರೂ ಖರೀದಿ ಮಾಡಬೇಕು ಅಂದರೆ ಸಿಗುತ್ತೆ. ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ದೇವಸ್ಥಾನ ಓಪನ್ ಇರುತ್ತೆ. ಅದರಲ್ಲೂ ಗುರುವಾರ ಭಾನುವಾರ ಅಂತೂ, ಜೊತೆಗೆ ಹಬ್ಬದಲ್ಲಂತೂ ತುಂಬ ಜನಗಳು ಇರ್ತಾರೆ. ಯಾವುದೇ ರೀತಿ ದೇವಸ್ಥಾನ ಕ್ಲೋಸ್ ಆಗೋದೇ ಇಲ್ಲ. ಬೇರೆ ದಿನಗಳಲ್ಲಿ ಸ್ವಲ್ಪ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಇದ್ದು ಆಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಅಲ್ಲಿ ನಂಬರ್ ಇರುತ್ತೆ ಅರ್ಚಕರದು, ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ಪೂಜೆನ ಮಾಡಿಕೊಡ್ತಾರೆ. ಜೊತೆಗೆ ಇಲ್ಲಿ ಷಷ್ಠಿ ಆ ಥರ ಟೈಮಲ್ಲೆಲ್ಲ ತೇರನ್ನ ಎಳೀತಾರೆ. ಯಾಕಂದರೆ ನಾಗರ ಕಟ್ಟೆ ಎಲ್ಲ ಇರೋದ್ರಿಂದ ಅಲ್ಲಿ ಸುಬ್ರಹ್ಮಣ್ಯಂಗೆ ಅಂತ ಹೇಳಿ ಷಷ್ಠಿ ದಿನ ತೇರನ್ನ ಎಳೆಯೋದು ಕೂಡ ಒಂದು ಕೆಲಸನ ಆವಾಗಲಿಂದ ಮಾಡ್ಕೊಂಡು ಬಂದಿದ್ದಾರೆ, ಹಾಗೆ ಕೂಡ ಇರುತ್ತೆ. ಇದಿಷ್ಟು ದೇವಸ್ಥಾನದ ಬಗ್ಗೆ ಡೀಟೇಲ್ಸ್. ನಂತರ ನಾವು ಕೂಡ ಹೋಗಿ ಆ ದೇವಸ್ಥಾನದಲ್ಲಿ ಎಲ್ಲ ಎಡಗಡೆ ಇರುವಂತಹ ಕೊಳದಲ್ಲಿ ಸ್ನಾನ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡೋಕ್ಕೆ ಎಲ್ಲ ಅಲ್ಲಿ ಫೆಸಿಲಿಟಿ ಇದೆ, ಆದರೆ ತುಂಬ ಗಲೀಜಿದೆ. ಆದ್ರೂ ಹಾಗೆ ಕೆಲವೊಬ್ಬರು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದು ಒಂದು ಪದ್ಧತಿ. ಯಾಕಂದರೆ ಆಗ್ಲಿಂದನೂ ಅದು ಹಾಗೆ ಬಂದಿದೆ.
ಬೆಳೆದು ಬಂದು
ಆ ದೇವಸ್ಥಾನದ ಒಂದು ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು ಅಂದರೆ, ಜೊತೆಗೆ ಯಾವುದೇ ಚರ್ಮ ರೋಗದ ನಿವಾರಣೆ ಆಗಬೇಕು ಅಂದರೆ ಮೊದಲಿಗೆ ಆ ಕೊಳದಲ್ಲಿ ಸ್ನಾನ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಆದ್ದರಿಂದ ನಾವು ಕೂಡ ಈ ಕೊಳದಲ್ಲಿ ಬಂದು ದೇವಸ್ಥಾನ ಸ್ನಾನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ, ನಾವು ಹೋಗಿದ್ದು ಗುರುವಾರ ಮತ್ತು ಭಾನುವಾರ ಎರಡೂ ದಿನ ಆಗಿರಲಿಲ್ಲ, ಬೇರೆ ದಿನ ಆಗಿತ್ತು. ಅದಕ್ಕೆ ಸ್ವಲ್ಪ ಜನ ಕೂಡ ಕಡಿಮೆ ಇದ್ದರು. ಆ ಟೈಮಲ್ಲಿ ಹೋದಾಗ ನಿಮಗೆ ಜನ ಕಡಿಮೆ ಇರ್ತಾರೆ. ಗುರುವಾರ ಭಾನುವಾರ ಹೋದಾಗ ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾವು ಅಷ್ಟು ನೀಟಿಲ್ಲ ಅಂದ್ರೂ ಅದು ಒಂದು ದೇವರ ನಂಬಿಕೆ ಮೇಲೆ ಸ್ನಾನನ ಮುಗಿಸ್ಕೊಂಡು ನಂತರ ದೇವರ ದರ್ಶನಕ್ಕೆ ಬಂದ್ವಿ. ದೇವರ ದರ್ಶನಕ್ಕೆ ಮೊದಲು ಇಲ್ಲಿ ನಾಗಪ್ಪನಿಗೆ ಹಾಲೆರಿಬೇಕು. ಹಾಲೆರೆದು ಪೂಜೆನ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ನಂತರ ಮತ್ತಿತಾಳೇಶ್ವರನ ದರ್ಶನ ಮಾಡಬೇಕು ಅನ್ನೋದು ಒಂದು ಪದ್ಧತಿ. ಜೊತೆಗೆ ಅದರ ಪಕ್ಕದಲ್ಲೇ ಒಂದು ಬಸವ ಕೂಡ ಇರುತ್ತೆ. ಅಲ್ಲಿ ಕೂಡ ಆ ಬಸವನ ನೀವೇನಾದರೂ ಕೇಳಿದ್ರೆ ಅದು ಕೂಡ ನಿಮಗೆ ಅಂದ್ಕೊಂಡಿದ್ದನ್ನು ನೆರವೇರಿಸುತ್ತೆ ಅನ್ನೋದು ಒಂದು ಪದ್ಧತಿ. ಬಟ್ ನಾವು ಹೋದಾಗ ಬಸವ ಇರಲಿಲ್ಲ, ಯಾಕಂದರೆ ಬೇರೆ ಊರುಗಳಿಗೂ ಕೂಡ ಅದು ಹೋಗ್ತಾ ಇರುತ್ತೆ. ಆದ್ದರಿಂದ ಹೇಳ್ದಂಗೆ ಇನ್ನೂ ಒಂದು ಕತೆ ಇದೆ ಅಂತ ಹೇಳಿದ್ದೆ, ಅದನ್ನು ನಾನು ನಿಮಗೆ ಈಗ ಹೇಳ್ತೀನಿ. ಒಬ್ಬ ಹೆಂಗಸಿಗೆ ಆಗಿನ ಕಾಲದಲ್ಲಿ ಮಗು ಇರೋದಿಲ್ಲ ಅಂತೆ. ಆಗ ಇಲ್ಲಿಗೆ ಬಂದು ಹರಕೆ ಕಟ್ತಾಳೆ. ಏನಂದರೆ, ನಿನಗೆ ನಾಗಪ್ಪನಿಗೆ ಹರಕೆ ಕೊಟ್ಟೋದೇನೆಂದರೆ, ನಿನ್ನ ಕಣ್ಣಿಗೆ ನಾನು ಕಪ್ಪು ಹಚ್ತೀನಿ, ನನ್ನ ಹರಕೆನ ಪೂರೈಸು ಅಂತ. ಅದಾದ ನಂತರ ಸ್ವಲ್ಪ ದಿನದಲ್ಲೇ ಅವಳು ಗರ್ಭವತಿ ಆಗ್ತಾಳೆ, ಗಂಡು ಮಗು ಕೂಡ ಜನಿಸುತ್ತೆ. ಕಲ್ಲು ನಾಗನಿಗೆ ಹರಕೆ ತೀರಿಸಲು ಬರ್ತಾಳೆ. ಆದರೆ ಅದು ತುಂಬ ದೊಡ್ಡದಾದ ನಾಗಸರ್ಪವಾಗಿ ಬರುತ್ತೆ. ಅದನ್ನು ನೋಡಿ ಕಪ್ಪನ್ನು ಹಚ್ಚದೆ ಓಡಿ ಹೋಗ್ತಾಳೆ, ಯಾಕಂದರೆ ಭಯದಲ್ಲಿ ಓಡಿ ಹೋಗ್ತಾಳೆ. ಪದೇ ಪದೇ ಅದು ಸರ್ಪ ಕಾಣಿಸ್ತಾ ಬರುತ್ತೆ, ತುಂಬ ದೊಡ್ಡದಾಗಿ ಕಾಣಿಸೋದು ಕೊನೆಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಬರುತ್ತೆ. ನಂತರ ಅದು ಎಷ್ಟೇ ಚಿಕ್ಕದಾಗಿ ಕಾಣಿಸಿದ್ರೂ ಆ ಭಯದಲ್ಲಿ ಅವಳು ಕಪ್ಪು ಹಚ್ಚೋದನ್ನು ಮರ್ತೋಗ್ತಾಳೆ. ಅದಾದ ನಂತರ ಮಗುಗೆ ಚರ್ಮ ಕಾಯಿಲೆ ಶುರುವಾಗುತ್ತೆ. ಚರ್ಮ ಕಾಯಿಲೆ ಶುರುವಾಗಿದ ನಂತರ ಅಲ್ಲಿರುವಂತಹ ಜನಗಳನ್ನ ಕೇಳಿದಾಗ ಅವಳು ಕಟ್ಟಿದ ಹರಕೆ ತೀರಿಸಲಿಲ್ಲ ದೇ ಅಂತ ಗೊತ್ತಾಗುತ್ತೆ. ಅದು ದೇವರ ಬಳಿ ಬಂದು ನಿಂತಾಗ ದೇವರ ಬಳಿಯಲ್ಲಿ ಮತ್ತೆ ನಾಗಪ್ಪ ಕಾಣಿಸಿ ಅದಕ್ಕೆ ಕಪ್ಪನ್ನು ಹಚ್ಚುತ್ತಾಳೆ. ಅದಾದ ನಂತರ ದಿ ಮಗುವಿಗೆ ಚರ್ಮ ಕಾಯಿಲೆ ಬಂದಿರೋದು ಗುಣವಾಗುತ್ತೆ. ಈ ವಿಸ್ಮಯ ವಿಚಾರ ತಿಳಿದ ಎಲ್ಲರಿಗೂ ಇದೊಂದು ದೇವಸ್ಥಾನ ದೊಡ್ಡ ಪುಣ್ಯಕ್ಷೇತ್ರವಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಕತೆ ಅಂತಲೇ ಹೇಳ್ತಾರೆ. ಹಾಗೆ ಅವಳಿಗೆ ಎಷ್ಟೋ ವರ್ಷಗಳು ಇಲ್ಲದೇ ಇರೋ ಮಗು ಕೂಡ ಜನಿಸಿತು ಅಂತಲೇ ಹೇಳ್ಬೋದು. ಆದ್ದರಿಂದ ಈ ದೇವಸ್ಥಾನಕ್ಕೆ ಬಂದು ಯಾವುದೇ ರೀತಿಯ ಹರಕೆ ಕಟ್ಟಿದ್ರೂ ಖಂಡಿತ ನೆರವೇರುತ್ತೆ. ಜೊತೆಗೆ ಯಾವುದೇ ಸಮಸ್ಯೆಗಳಿದ್ದರೂ ಎಲ್ಲದಕ್ಕೂ ಪರಿಹಾರನೂ ಕೂಡ ಸಿಗುತ್ತೆ. ಚರ್ಮ ರೋಗಗಳಿದ್ರಂತೂ ಬೇಗ ಕ್ಲಿಯರ್ ಆಗುತ್ತೆ. ಅದು ನಂಬಿಕೆಯ ಜೊತೆಗೆ ಅಲ್ಲಿನ ಒಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಅಲ್ಲಿನ ದೈವದ ಶಕ್ತಿ ಅಂತಲೇ ಹೇಳ್ಬೋದು. ನಾವು ಕೂಡ ಹಾಗೆ ನಾಗಪ್ಪನಿಗೆ ಮೊದಲು ಹಾಲೆರೆದು ಪೂಜೆನ ಮುಗಿಸ್ಕೊಂಡು ನಂತರ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವರ ದರ್ಶನ ಪಡೆದು ಅದರ ಮುಂದೆನೇ ನಮಗೆ ಮಹದೇಶ್ವರ ಸ್ವಾಮಿಯ ದರ್ಶನ ಕೂಡ ಸಿಗುತ್ತೆ. ಅದನ್ನು ಕೂಡ ಪೂಜೆ ಮುಗಿಸಿ ಅಲ್ಲೇ ಇರುವಂತಹ ಜಾಗದಲ್ಲಿ ಅಡುಗೆನ ಮಾಡಿ ಊಟನ ಮಾಡಿಕೊಂಡು ವಾಪಸ್ ಮನೆಗೆ ಬಂದಿದ್ದಾಯಿತು. ಆಮೇಲೆ ಅಲ್ಲಿ ಅಡುಗೆ ಮಾಡಬೇಕು ಅಂದರೆ ಇದೇ ರೀತಿ ಮಾಡಬೇಕು, ಯಾವುದೇ ರೀತಿ ಆ ಥರ ಪದ್ಧತಿ ಇಲ್ಲ. ನೀವು ಏನಾದರೂ ಅಡುಗೆ ಮಾಡ್ಬೋದು, ಯಾವುದಾದ್ರೂ ಅರ್ಸ್ಕೊಂಡಿದ್ರೆ ಅದನ್ನಾದರೂ ಕೂಡ ಮಾಡ್ಬೋದು. ಆದರೆ ನಾನ್ ವೆಜ್ ಮಾತ್ರ ಮಾಡಬಾರ್ದು. ಅದನ್ನು ಬಿಟ್ಟು ವೆಜ್ಜಲ್ಲಿ ನೀವು ಏನಾದರೂ ಮಾಡ್ಬೋದು. ಎಷ್ಟೋ ಜನ, ತುಂಬ ಜನ ಮಾಡೋದು ವಡೆ ಪಾಯಸ ಆ ಥರ, ಯಾಕಂದರೆ ಅಲ್ಲೇ ಒಳ್ಕಲ್ಲೆಲ್ಲ ಸಪ್ರೇಟ್ ಇಟ್ಟಿದ್ದಾರೆ, ಎಷ್ಟೊಂದು ಇಟ್ಟಿದ್ದಾರೆ, ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ತಾರೆ. ಎಷ್ಟೋ ಜನ ಯಾವುದಾದ್ರೂ ಸಮಸ್ಯೆಗಳಿಗೆ ಹರಕೆ ಹೊತ್ತಿದ್ರೆ ಉಪವಾಸ ಬಿಡ್ತೀವಿ ಅಂದ್ಕೊಂಡು ಹರಕೆ ಹೊತ್ತಿರ್ತಾರೆ. ಆವಾಗ ಅವರು ಅಲ್ಲೇ ಮಣ್ಣಿನಲ್ಲೇ ಅನ್ನವನ್ನು ತಟ್ಟೆ ರೀತಿ ಮಾಡಿ ಅದರ ಮೇಲೆ ಉಪವಾಸನ ಬಿಡುವಂತಹ ಪದ್ಧತಿ ಕೂಡ ಇದೆ. ಎಷ್ಟೋ ಜನ ಹಾಗೆ ಮಾಡ್ತಾರೆ. ಇದೆಲ್ಲವನ್ನು ಮಾಡೋದ್ರಿಂದ ಅಲ್ಲಿ ಯಾವುದೇ ರೀತಿ ಹರಕೆ ಕಟ್ಟು ಎಲ್ಲ ಸಮಸ್ಯೆಗಳಿಗೂ ನಿವಾರಣೆ ಸಿಗುತ್ತೆ. ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಅಂಗಡಿಯಲ್ಲಿ ಅಥವಾ ದೇವಸ್ಥಾನದ ಒಳಗೆ ನಿಮಗೆ ಹುತ್ತದ ಮಣ್ಣು, ನಾನು ಆಗಲೇ ಹೇಳ್ದಂಗೆ ಮೃತ್ತಿಕೆ ಸಿಗುತ್ತೆ. ಅದನ್ನು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನಿಮಗೆ ಚರ್ಮದ ರೋಗ ನಿವಾರಣೆ ಆಗುತ್ತೆ. ಯಾವುದೇ ಥರದ ಚರ್ಮದ ಕಾಯಿಲೆ ಇದ್ದರೆ ಖಂಡಿತ ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಜೊತೆಗೆ ಅಡುಗೆ ಆಗಿದ ತಕ್ಷಣ ಉಪವಾಸ ಬಿಡೋಕ್ಕೆ ಮುಂಚೆ ದೇವಸ್ಥಾನದ ಮುಂದೆ ರೈಟ್ ಸೈಡಲ್ಲಿ ಇರುವಂತಹ ಒಂದು ಮರ, ಹತ್ತಿ ಮರ ಅಂತ, ಅಲ್ಲಿ ಮಾಡಿರುವಂತಹ ಅಡುಗೆ ಎಲ್ಲನೂ ನೈವೇದ್ಯಕ್ಕೆ ಅಂತ ಇಟ್ಟು ಹರ್ಸ್ಕೊಂಡು ಹೋಗ್ ಹೋಗ್ತಾರೆ. ನಾ ನಂತರ ಮುಂದಿನ ವರ್ಷ ಬರೋಷ್ಟರಲ್ಲಿ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಕೂಡ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಇದಿಷ್ಟು ಈ ದೇವಸ್ಥಾನದ ಡೀಟೇಲ್ಸ್. ಇನ್ನೂ ಏನಾದರೂ ಈ ದೇವ್ ದೇವಸ್ಥಾನದ ಡೀಟೇಲ್ಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಇದು ತುಂಬ ಚೆನ್ನಾಗಿದೆ, ಸ್ವಲ್ಪ ನೀಟಾಗಿಲ್ಲ ಅನ್ನೋದನ್ನು ಬಿಟ್ಟರೆ ನಿಮಗೆ ಒಂಥರ ಖುಷಿ ಸಿಗುತ್ತೆ. ನೀವು ಕೂಡ ಹೋಗಿ ಯಾವುದೇ ರೀತಿಯ ಕಾಯಿಲೆ ಇದ್ದರೆ, ಯಾವುದೇ ರೀತಿ ಸಮಸ್ಯೆ ಇದ್ದರೆ ಇಲ್ಲಿ ಹೋಗಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.